ಕೋರ್ಟ್ ಆದೇಶ ಪ್ರಕಾರ. ಆದ್ರೆ ಹಿಂದ ಯಾರೋ ಒಂದು ಅಧಿಕಾರಿ ಅದ ತಪ್ಪು ಮಾಡಿದ್ದಾರೆ. ಇನ್ನು ಅವರ ಬಗ್ಗೆ ಸರ್ಕಾರ ಎನ್ಕ್ವೈರಿ ಮಾಡಬೇಕಾಗಿದೆ. ಅದು ಅದು ಸಪರೇಟ್ ಇಶ್ಯೂ. ಅಲ್ಲಿ ಎರಡು ಮೂರು ವಿಷಯ ಇದೆ.
Sir mobile sir.
ಸರಿ, ಅಧಿಕಾರಿ
ಇವತ್ತು ಇವತ್ತು ಏನ್ ಚರ್ಚೆ ಮಾಡಿದ್ರಿ?
ಚರ್ಚೆ ಅಂದ್ರೆ ಏನಾರ ಉಳಿಸ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕಂದ್ರೆ ರೋಡ್ ಮಾಡಿದವರು ಸ್ಮಾರ್ಟ್ ಸಿಟಿ ಅವರು, ಅವ್ರು ಅದನ್ನ ಪೇಮೆಂಟ್ ಮಾಡ್ಬೇಕಾಗಿತ್ತು ಅಕ್ವಿಷನ್. ಈಗ ಅದನ್ನ ಮಹಾನಗರ ಪಾಲಿಕೆ ಹಾಕಿದ್ದು ತಪ್ಪಂತ ನಮ್ಮ ವಾದ. ಸೊ ಹಿಂದ ಅಧಿಕಾರಿ ಯಾರನ್ನು ಕೇಳದೆ ಅವಾಗ ಡಿ ಸಿ ಅವರು ಆಡಳಿತ ಅಧಿಕಾರಿ ಇದ್ರು ಅವರು. ಹಿಂದಿನ ಡಿ ಸಿ ಅವ್ರು ಇಲ್ದಾಗನ ಜಗದೀಶ್ ಅನ್ನು ಕಮಿಷನರ್ ಯಾರು ಕೇಳದೆ ತಾನೇ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಇಷ್ಟು ದುಡ್ಡು ಕೊಡಬೇಕಾಗಿದೆ, ನಾವು ಕೊಡ್ತೀವಿ ಅಂತ. ಸೊ ಅಲ್ಲಿ ತಪ್ಪು ಮಾಡಿದ್ದಾರೆ. ಆದ್ರೆ ಈಗ ಅದೆಲ್ಲ ಪ್ರೊಸೆಸ್ ಆಗಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ಇವ್ರ ಕೋರ್ಟ್ನಲ್ಲಿ ಹೋಗಿ ಅಫಿಡವಿಟ್ ಮಾಡಿ ಹಾಗಿದ್ರೆ ಕೋರ್ಟ್ನಲ್ಲಿ ರೆಕಾರ್ಡ್ ಆಗಿದೆ. ಈಗ ನೀವೇ ಕೊಡ್ತಾ ಇದ್ರೆ ಯಾಕೆ ಕೊಡ್ತಲ್ಲ ನಾವು ವಾದ ಕೋರ್ಟ್ನಲ್ಲಿ. ಅದಕ್ಕೆ ಈಗ ಡಿಪಾಸಿಟ್ ಮಾಡ್ತಿದ್ದಾರೆ ಕಾರ್ಪೊರೇಷನ್ ಇಂದ. ಆದ್ರೆ ಅಧಿಕಾರಿ ಮ್ಯಾಗ ಮಾತ್ರ ಶಿಕ್ಷೆ ಆಗ್ಲೇಬೇಕು. ಯಾರು
ಕೋರ್ಟ್ ಇಂದ ಎಂಟು ವಾರ ಗಡುವು ಕೊಟ್ಟಿತ್ತು ಸರ್. ಕೋರ್ಟ್ ಕೋರ್ಟಲ್ಲಿ ವಿಚಾರಣೆ ನಡೆದು ಏಕಾಏಕಿ ಆಗಿಲ್ಲ ಸರ್. ಅಲ್ಲಿ ಎಂಟು ವಾರ ಗಡುವು ಕೊಟ್ಟಾಗ ನಿಮ್ಗೆ ಯಾರು ಅಲ್ಲಿ ಕಾನೂನು ವಿಭಾಗದವ್ರು ಯಾರು ಹಾಜರಾಗಿಲ್ಲ.
ಹಾಜರಾಗಿದ್ದಾರೆ. ಅದು ಹೆಂಗ್ ಬೇಕಾ ಹಂಗ ಬರ್ದು ಕೊಟ್ಟಿದ್ರ ಅಟ್ಟ ಹಾಜರಾಗ್ಯಾರ, ಏನಿಲ್ಲ. ತಮಗೆ ಹೆಂಗ್ ಬೇಕೆ ರಾಜಕೀಯ ಒತ್ತಡದಿಂದ ಹೆಂಗ್ ಹೆಂಗ್ ಬೇಕಾ ಹಂಗ ಪರೀಕ್ಷೆ ಕೊಟ್ಟಿದ್ದಾರೆ ಇವರು. ಅದು ಇನ್ನೇನ್ ಮಾಡ್ಲಿಕ್ಕೆ ಆಗಲ್ಲ. ಕೋರ್ಟ್ ನಲ್ಲಿ ಇವ್ರು ಹೋಗಿ ಇವರಾಗೆ ಬರ್ದು ಕೊಟ್ಟ ಮ್ಯಾಗ ಕೋರ್ಟ್ ಏನು ನೀವೇ ಬರ್ದು ಕೊಟ್ರಿ ಕೊಡಂತಾರ ಅವ್ರು ಅಷ್ಟೇ.
ಸರ್, ಇನ್ನೂ ಟೋಟಲ್ ಇತ್ತು, ಇನ್ನೂ ಆರು ಕೇಸು ಕಂಟೆಂಪ್ಟ್ ಬಾಕಿ ಇದೆ.
ಇನ್ನು ಆರು
ಟೋಟಲ್ ಒಂದೂರ ಐವತ್ತು ಕೋಟಿ ಕೊಡಬೇಕಾಗುತ್ತೆ.
ಅದಕ್ಕೂ ಸದ್ಯಕ್ಕೆ ಇಪ್ಪತ್ತೇಳು ಕೋಟಿ ಇದೆ. ಅಂದ್ರೆ ಪೂರ್ತಿ ಜೀರೋ ಆಗಿದೆ.
ಕಾರ್ಪೊರೇಷನ್ ಲಾಯರ್ ಮೇಲೆ ಆಕ್ಷನ್ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಈ ಈ- ಈ ಪರಿಸ್ಥಿತಿ ಆದ್ರೆ ಮುಂದೆ ಹೆಂಗ್ ಸರ್? ಜನರ ತೆರಿಗೆ ಹಣ ಕೊಡ್ಬೇಕಾದ್ರೆ
ಅಲ್ಲಿ ಇದ್ದವರು ನಿನ್ನೆ ಅವ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಯಾರು ನಿನ್ನೆ ಆಡಳಿತ ಪಕ್ಷದವರು ಅವರು ಕೂಡ ಯಾರು ತಪ್ಪು ಮಾಡಿದಾರ ಅದನ್ನ ಕಂಡುಹಿಡಿಬೇಕಲ್ಲ. ದುಡ್ಡು ಕೊಡೋದು ಬೇರೆ. ಹಿಂದೆ ಕೂಡ ಒಬ್ಬರೇ ನಿರ್ಧಾರ ಮಾಡಿದ್ದಾರೆ ಕಮಿಷನರ್ ಅವರು. ಸೊ ಡಿ ಸಿ ಅವ್ರ ಗಮನ ಕೂಡ ಬಂದಿಲ್ಲ ಅದು. ಸೊ ಈಗ ಬಹಳ ಸಮಸ್ಯೆ ಇದೆ. ಈಗಂತ ಡಿಪಾಸಿಟ್ ಮಾಡ್ತಿದ್ದಾರೆ ಅವರು ಡಿ ಸಿ ಅವ್ರ ಕಡೆ.
ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಫಿಕ್ಸ್ ಮಾಡ್ತಾರೆ ಸರ್. ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಇಲ್ಲ ಅಷ್ಟು ವ್ಯಾಲ್ಯೂವನ್ನ ಹೆಂಗ್ ಫಿಕ್ಸ್ ಮಾಡಿದ್ದಾರೆ?
ಮಾಡೋಣ ಈಗ ಯಾಕಂದ್ರೆ
ಅಧಿಕಾರಿಗಳೆಲ್ಲ ಸೇರ್ಕೊಂಡು ಏನಾದ್ರು ಮಾಡ್ತಾ ಇದ್ದಾರೆ.
ಅದಕ್ಕೆ ಡಿ ಸಿ ಅವರು ಚರ್ಚೆ ಮಾಡ್ತಿದ್ದಾರೆ, ಒಪ್ಸಿದೆ ಅವ್ರಿಗೆ. ಎಲ್ಲಿ ಲ್ಯಾಪ್ಸ್ ಆಗಿದೆ, ಏನ್ ನ್ಯೂನತೆ ಆಗಿದೆ, ನಮ್ಮ ದುಡ್ಡು ಉಳಿಸ್ಕೊಳ್ಳಿಕ್ಕೆ ಅದನ್ನ ಸ್ಮಾರ್ಟ್ ಸಿಟಿ ಅವ್ರು ಕೊಡ್ಬೇಕಂತ ನಮ್ದು ಡಿಮಾಂಡ್ ಇದೆ. ಅವ್ರು ಕೊಡ್ಬೇಕು. ಯಾಕಂದ್ರೆ
ಸರ್, ಈಗ ಕಾನೂನು ಸಲಹೆಗಾರ
Criminal case not
ಇಲ್ಲೆಲ್ಲ ಕ್ರಿಮಿನಲ್ ಕೇಸ್ ಎಲ್ಲ ಮೊದಲು ಅದು ಏನ್ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ. ಅವನ ಮ್ಯಾಗಂತೆ ಎನ್ಕ್ವೈರಿ ಆಗ್ಲೇಬೇಕು. ಯಾಕಂದ್ರೆ ಯಾರಿಗೂ ಗಮನಕ್ಕಿಲ್ಲದೆ ಸ್ವಂತ ಒಬ್ಬ ಅಧಿಕಾರಿ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ತಗೊಂಡಾರ ಅವ್ರಿಗೆ ಡಿ ಸಿ ಅವ್ರಿಗೆ ನಾವು ಕೂಡ ಅವರ ಮಂತ್ರಿಗಳ ಗಮನಕ್ಕೆ ತರ್ತೀವಿ.
ಸರ್, ತಾವು ಜಿಲ್ಲಾ ಮಂತ್ರಿಯಾಗಿ ನಿನ್ನೆ ಏನ್ ನಿರ್ಣಯ ಕೈಗೊಂಡಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ, ಅದಕ್ಕೆ ಸಮ್ಮತಿ ಇದೆನಾ? ನಿಮ್ಮ ಸಮ್ಮತಿ ಇದೆನಾ?
ಇಲ್ಲ ಇಲ್ಲ, ಅದಕ್ಕೆ ನಮ್ ಸಹಮತಿ ಇಲ್ಲ. ಯಾಕಂದ್ರೆ ಅದನ್ನು ಅವ್ರು ಯಾರು ತಪ್ಪು ಮಾಡ್ಯಾರ ಅವ್ರ ಮ್ಯಾಗ ಆಕ್ಷನ್ ತಗೊಳ್ಳಿಕ್ಕೆ ಅವ್ರು ಬರಿಬೇಕಾಗಿತ್ತು.
ಸರ್, ಈಗ ನಿನ್ನೆ ರಾಜು ಸೇಠ್ ಅವರು ಒಂದು ಸಲಹೆ ಕೊಟ್ಟರು, ಸದ್ಯಕ್ಕೆ ಐದು ಕೋಟಿ ರೂಪಾಯಿ ಕಟ್ಟಿ ಕೋರ್ಟ್ಗೆ ಒಂದು ಕಾಲಾವಕಾಶ ಕೇಳ್ರಿ, ಪ್ರೇ ಮಾಡ್ರಿ ಅಂತ.
ಪ್ರೇ ಮಾಡೋದು.
ಯಾರು ಅದಕ್ಕೆ ಒಪ್ಲಿಲ್ಲ.
ಅದೇ ಒಪ್ಲಿಲ್ಲ, ಹಿಂದೆ ಮಾಡಿದವರು ಅವರೇ, ಹಿಂದಿನ ತರಾತುರಿಯಲ್ಲಿ ಇದನ್ನ ದುಡ್ಡು ಕೊಡಬೇಕಂತ ಹೇಳಿದವರು ಅವರೇ. ಹೀಗಾಗಿ ಅವರೇ ಅದಾರೆ. ಅಲ್ಲಿ ಪಾತ್ರಧಾರಿ ಅವರೇ, ಇಲ್ಲಿ ಪಾತ್ರಧಾರಿ ಅವ್ರ. ಹಿಂಗಾಗಿ ಆಕ್ಷನ್ ಸೇಮ್ ಇದೆ ಅದು.
ಸರ್, ಇನ್ನೊಂದು ವಿಚಾರ, ನಿಮ್ಮ
ಕಾಲದ ಕೈಗಳ ಕೈವಾಡ ಕೂಡ ಇದೆ ಅನ್ನುವಂಥದ್ದು ಸರ್.
ಇದ್ದೇ ಇದೆ, ಎಲ್ಲದ್ರಾಗ ಇದೆ. ಸ್ಮಾರ್ಟ್ ಸಿಟಿಯಲ್ಲಿ ಇದೆ, ಇಲ್ಲೂ ಇದೆ, ಎಲ್ಲಾ ಕಡೆ ಇದ್ದೇ ಇದೆ, ಏನು ಹೊಸದಲ್ಲ. ಬಹಳಷ್ಟು ಮಹಾನಗರ ಪಾಲಿಕೆ
ಬೆಳಗಾವಿ ಅಭಿವೃದ್ಧಿಗೆ ಎಫೆಕ್ಟ್ ಆಗ್ತಾ ಇದೆ.
ನಷ್ಟ ಆಗಿದೆ.
ಒಬ್ರು ಹಿತಾಸಕ್ತಿ ಹಿತಾಸಕ್ತಿ ಸಲುವಾಗಿ ಈಗ ಬೆಳಗಾವಿ
ಖಂಡಿತ ಹಾಗೆ ಖಂಡಿತ ಹಾಗೆ ಆಗ್ತದೆ. ಈಗ ಏನ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಡಿ ಸಿ ಎ ಸಿ ಅವ್ರಿಗೆ ಡಿಪಾಸಿಟ್ ಮಾಡ್ತಾರೆ. ಮುಂದೆ ಕಾನೂನು ಹೋರಾಟ ಇದೆ, ನೋಡೋಣ.
ಸರ್, ಅದು ನಿಮ್ಮ ನಿಮ್ಮ ಗಮನಕ್ಕೂ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಏನಂತಂದ್ರ ನಿಮ್ಮ ಕಾಂಗ್ರೆಸ್ ಸದಸ್ಯರೇ ಒಬ್ಬ ಬಿಜೆಪಿ ಎಂ ಎಲ್ ಎ ಮನೆಯಲ್ಲಿ ಹೋಗಿ ಕುತ್ಕೊಂಡು ಸುದೀರ್ಘವಾದಂತ ಚರ್ಚೆ ಮಾಡುವಂತದ್ದು, ಜೊತೆಗೆ ಆ ನಂತರ ಸಭೆಯಲ್ಲಿ ಪಾಲ್ಗೊಳ್ಳುವಂತದ್ದು.
ಇಲ್ಲ ನೋಡೋಣ, ಏನ್ ಚರ್ಚೆ ಮಾಡಿದಾರೆ ನಮಗ್ ಗೊತ್ತಿಲ್ಲ. ಈಗ ಅಲ್ಲಿ ನಮ್ಮ ಶಾಸಕರ ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಿದ್ದಾರೆ.
ತಂದಿದ್ರ ಸರ್ ತಮ್ಮ ಗಮನಕ್ಕೆ ಏನಾದ್ರೂ ಇದೆಯಾ?
ಇಲ್ಲ, ಅಲ್ಲೇ ಭೇಟಿ ಆಗಿದ್ದಿಲ್ಲ. ಶಾಸಕರು ಹೇಳಿದ್ರಲ್ಲ ಏಳು ಕೋಟಿ ರೂಪಾಯಿನ ತುಂಬಬೇಕಂತ ಒಂದು ಸಲಹೆ ಇತ್ತು ಅವ್ರಿಗೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣ ನಾಳೆ ಕೋರ್ಟ್ ಡೇಟ್ ಮುಗಿಲಿ.
ಈಗ ಜನರಿಗೆ ಅನುಮಾನ ಬರುತ್ತೆ ಎಲ್ಲ
ಎಲ್ಲಾರು ಒಟ್ಟರು ಕೂತ್ಕೊಂಡೆ ಇದನ್ನ ಈ ಮಾಡ್ತಾ ಇದ್ದಾರಂತೆ.
ಇಲ್ಲ, ಈಗ ಮಾಡ್ದೆ ಏನಿಲ್ಲ. ಈಗ ಕೋರ್ಟ್ ಆದೇಶ ಆಗಿದೆ, ಈಗ ಯಾರ್ದೇನಿಲ್ಲ. ಈಗ ಚರ್ಚೆ ಅಷ್ಟೇ. ಈಗಾಗಲೇ ಕೋರ್ಟ್ ಆದೇಶ ಮಾಡಿದೆ, ನೀವ್ ಯಾಕೆ ಆರು ತಿಂಗಳಲ್ಲಿ ಆಕ್ಷನ್ ತಗೋದಿಲ್ಲ ಅಂತ. ಸೊ ಅದನ್ನ ಆಕ್ಷನ್ ತಗೊಳ್ತಾ ಇದೀವಿ ಈಗ.
ಡಿಪಾಸಿಟ್ ಮಾಡಕ್ ಹೇಳಿದೆ ಸರ್.
ಕೋರ್ಟ್ ಏನ್ ಆದೇಶ ಮಾಡಿದೆ ಹಂಗೆ ಆಕ್ಷನ್ ತಗೊಳ್ತಾರೆ ಈಗ. ಆದ್ರೆ ಇನ್ನು ಕಾನೂನು ಹೋರಾಟ ಬೇರೆ ರೀತಿಯಿಂದ ಮಾಡ್ಲಿಕ್ಕೆ ಪ್ರಯತ್ನ
ಇದೇ ರೀತಿ ಕಾರ್ಪೊರೇಷನ್ ಸಾರ್ವಜನಿಕ ಆಸ್ತಿಗಳೆಲ್ಲ ಖಾಸಗಿ ಸ್ವತ್ತುಗಳು ಆಗ್ತಿದ್ದಾರೆ ಸರ್. ಫೇಕ್ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತಿದ್ದಾರೆ.
ಇಲ್ಲ, ಆ ವಿಷಯ ಬೇರೆ, ಅದು ಇದಕ್ಕೆ ಸಂಬಂಧಪಟ್ಟದಲ್ಲ, ಅದು ಇದೆ.
ಈಗ ರಸ್ತೆ ರಸ್ತೆ ಮಾಡುವಾಗ ಕಾನೂನು ಸಲಹೆಗಾರ ಅವರೇ ಇರ್ತಾರೆ. ಈಗ ದುಡ್ಡು ತುಂಬ ಅಂತೇಳಿ ಒತ್ತಾಯ ಮಾಡೋರು ಅವರೇ ಇರ್ತಾರೆ. ಈಗ ಈ- ಅದೇನು ಕಾನೂನು ಸಲಹೆಗಾರರ ಮಾಡಿದ ತಪ್ಪಿನಿಂದ ಇಷ್ಟೆಲ್ಲ ಇಪ್ಪತ್ತು ಕೋಟಿ ಬರ್ತದೆ.
ಈಗ ಅದಕ್ಕೆಲ್ಲ ಒಂದು ಸಮಗ್ರ ತನಿಖೆ ಆಗ್ಬೇಕು. ಅಲ್ಲಿ ಕಾನೂನು ಸಲಹೆಗಾರರು ಬಗ್ಗೆ ತನಿಖೆ ಆಗ್ಬೇಕು. ಆಮೇಲೆ ಹಿಂದಿನ ಹಿಂದಿನ ಕಮಿಷನರ್ ಅವ್ರ ಮೇಲೆ ತನಿಖೆ ಆಗ್ಬೇಕು.
ಇದನ್ನ ಮಾಡಿಸ್ತಾರೆ, ತನಿಖೆ ಮಾಡಿಸ್ತಾರೆ.
ಯಾಕಂದ್ರೆ ಈಗ ನೋಡಿ ನಾವು ಫೈಲ್ ನಲ್ಲಿ ಅವ್ರ ಜಿಲ್ಲಾಧಿಕಾರಿಗಳಿಗೆ ಎಲ್ಲಿ ಗಮನಕ್ಕೆ ತಂದಿಲ್ಲ. ಯಾಕಂದ್ರೆ ಅವಾಗ ಅದ್ರ ಹೆಡ್ ಅವರೇ ಇದ್ರು, ಅಡ್ಮಿನಿಸ್ಟ್ರೇಟರ್ ಇದ್ರು. ಸೊ ಹಿಂಗಾಗಿ ಇದು ಅವ್ರ ಮೇಲೆ ತನಿಖೆ ಆಗ್ಲೇಬೇಕು.
ಸರ್, ಈಗ ಈ ಅಧಿಕಾರಿಗಳು ಮಾಡಿದ್ದಷ್ಟೇ ತಪ್ಪಲ್ಲ, ಜನಪ್ರತಿನಿಧಿಗಳು ಸಹ ತಪ್ಪಿದೆ. ಕೆಲವೊಂದಿಷ್ಟು ಹಿಡನ್ ಅಜೆಂಡಾಗಳಿಂದ ಈ ರೀತಿ ಆಗ್ತಾ ಇದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಏನ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಇದ್ದದ್ ಸರಿ ಮಾಡೋದಷ್ಟೇ. ಎಲ್ಲ ಮಾಡ್ಲಿಕ್ಕೆ ಅಂತ ಹೋದ್ರೆ ಅದ್ ಹಂಗೆ ಹೋಗೇ ಹೋಗ್ತೈತಿ, ಏನ್ ಮಾಡ್ಲಿಕ್ಕೆ ಆಗಲ್ಲ.
ಮತ್ತೆ ಇನ್ನೊಂದು ಜಿ ಎಸ್ ಟಿ ಅಮೌಂಟ್ ಸಹಿತ ತುಂಬಿಲ್ಲ ಸರ್. ಎಂಟು ಕೋಟಿ ಜಿ ಎಸ್ ಟಿ ಅಮೌಂಟ್ ಭರ್ತಿ ಮಾಡ್ಕೊಳ್ಳಿದೆ ಮಹಾನಗರ ಪಾಲಿಕೆಯವರು.
ಇರ್ಬೋದು, ಯಾವ್ದಾರ ಬೇರೆ ಬೇರೆ ಕಾಮಗಾರಿ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಇಲ್ಲ ಅಂತ ಹೇಳಿ.
ಅಲ್ಲ, ಐದು ಕೋಟಿ ಅಮೌಂಟ್
ಮೂರು ಕೋಟಿ ರೂಪಾಯಿ ದಂಡ.
ದಂಡ ಹಾಕಿದ್ದಾರೆ.
ಸರ್, ಈಗ ಕಾರ್ಪೊರೇಷನ್ ಬರಬೇಕಾದಂತ ಅನುದಾನ ಮಾತ್ರ ವಸೂಲಿ ಮಾಡ್ತಾ ಇಲ್ಲ. ಕೆಎಲ್ಇದಿಂದ ಉಳ್ಕೊಂಡಿದೆ, ಹೆಸ್ಕಾಂದಿಂದ ಉಳ್ಕೊಂಡಿದೆ, ಸಾಕಷ್ಟು ಇಲಾಖೆಗಳಿಂದ ಕೂಡ
ಬಹಳಷ್ಟಿದೆ. ಒಂದು ಮೂವತ್ತು ಪರ್ಸೆಂಟ್ ಯಾವಾಗಲೂ ಡೆಫಿಸಿಟ್ ಆಗೇ ಆಗುತ್ತೆ.
ಸರ್, ಈಗ ಇದೇ ರೀತಿ
ಅದನ್ನು ವಸೂಲಿ ಮಾಡಕ್ಕೆ ಏನ್ ಸರ್ ಈಗ?
ಈಗ ಅದನ್ನ ಅವ್ರು ಮಾಡ್ಬೇಕಲ್ಲ, ಕಾರ್ಪೊರೇಷನ್ ಅವ್ರು ಮಾಡ್ಬೇಕ.
ಮಾಡ್ತಾ ಇಲ್ಲ, ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಸರ್.
ಕಾರ್ಪೊರೇಷನ್ ಮಾಡಬೇಕು.
ಏನು ಒತ್ತಡ ಇದೆಯಾ ಅಥವಾ ಹೆಂಗೆ ಸರ್ ಅವ್ರಿಗೆ?
ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಬಾಕಿ ಇದಾವೆ ಸರ್.
ಕಾರ್ಪೊರೇಷನ್ ಅವ್ರು ಮಾಡಬೇಕು, ಮಾಡೋದ್ರಿಂದ ಸಮಸ್ಯೆ ಆಗಿದೆ.
ಸರ್, ಈಗ ಮಹಾನಗರ ಪಾಲಿಕೆ ಒಟ್ಟಾರೆ ಉಳಿಸ್ಬೇಕಾಗಿದೆ ಸರ್. ಯಾಕಂತಂದ್ರೆ ಈಗಾಗಲೇ ನಿನ್ನೆ ರಾಜು ಸೇಠ್ ಅವ್ರು ಹೇಳಿದ್ರು, ನೂರ ಇಪ್ಪತ್ತು ಕೋಟಿಗೂ ಅಧಿಕ ಹಣ ನಾವು ಕಟ್ಟಬೇಕಾಗಿದೆ ಅಂತ ಹೇಳಿ. ಒಂದ್ ವೇಳೆ ಈಗ ಈ ಈ ಪ್ರಕರಣವನ್ನ ಮುಂದಿಟ್ಕೊಂಡು ಅವರು ನ್ಯಾಯಾಲಯಕ್ಕೆ ಹೋಗಿ ಅವರು ಇದು ತಗೊಂಡ್ ಬಂದ್ಬಿಟ್ರ ಅಂತಂದ್ರ ಆ ಕಟ್ಟಡ ಸಹಿತ ಮಾರ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಇದು ಸಾರ್ವಜನಿಕರ ದುಡ್ಡು, ಅದನ್ನು ಉಳಿಸ್ಲಿಕ್ಕೆ ಏನಾದ್ರೂ ತಾವು ಜಿಲ್ಲಾ ಮಂತ್ರಿಯಾಗಿ ಏನಾದ್ರೂ ದಿಟ್ಟ ನಿರ್ಧಾರ ತಗೋತೀರಾ?
ಇಲ್ಲ, ಮಾ- ಮಾಡ್ತೀವಿ. ಈಗ ಮಾ- ಮೊದ್ಲು ಜಗದೀಶ್ ಅವ್ರ ಮ್ಯಾಗ ಎನ್ಕ್ವೈರಿ ಆಗ್ಬೇಕು.
ಸರ್, ಮಹಾನಗರ ಪಾಲಿಕೆ ಈಗ ಪ್ರತಿ ತಿಂಗಳು ಎಂಟೂವರೆ ಕೋಟಿ ರೂಪಾಯಿ ಬೇಕಂತ ಸರ್. ಈಗ ಇಷ್ಟೆಲ್ಲ ದುಡ್ಡು ಕೊಟ್ಟೋದು ಹೋದ್ರೆ ಏನೂ ಉಳಿಯಲ್ಲ. ಪ- ಸಿಬ್ಬಂದಿ ಸ್ಟಾಫ್ ಪಗಾರ ಸಂಬಳ ಬರಲ್ಲ.
ಏನ್ ಮಾಡ್ಲಿಕ್ಕೆ ನೋಡ್ರಿ, ಎಲ್ಲ ನನ್ನ ಕಡೆನೂ ಇಲ್ಲ, ಒಬ್ಬನ ಕಡೆ ಇಲ್ಲ, ನಮ್ಮ ಮಂತ್ರಿಯಾಗಿ ಆ?
ಅಲ್ಲ, ವಿಶೇಷ ಅನುದಾನ
ಜವಾಬ್ದಾರಿ ನೀವು ವಿಶೇಷ ಅನುದಾನ ಇದು ಪ್ರಯತ್ನ ಕೊಡೋದು ಪ್ರಯತ್ನ ಮಾಡ್ತೀವಿ.
ಏನ್ ವಿಶೇಷ ಇಲ್ಲ, ಅವ್ರದ್ದು ಅವರೇ ಜನರೇಟ್ ಮಾಡ್ಕೋಬೇಕು. ಎಷ್ಟು ಕೊಡೋರು ನೀವು ವಿಶೇಷ ಅನುದಾನ? ಈಗ ಹಂಡ್ರೆಡ್ ಕ್ರೋರ್ ಕೊಡ್ತಾ ಇದೀವಿ. ಸ್ಮಾರ್ಟ್ ಸಿಟಿಯಿಂದ ದುಡ್ಡು ಬಂದಿದೆ, ಸಿಕ್ಸ್ಟೀನ್ ಹದಿನೈದು ಹಣಕಾಸಿನಲ್ಲಿ ಬರ್ತಾ ಇದೆ, ಎಕ್ಸ್ಟ್ರಾ ದುಡ್ಡು ಬರ್ತಾ ಇಲ್ಲ, ಸಾಕಷ್ಟು ಕೊಡ್ತಾ ಇದೀವಿ.
ಈಗ ಇನ್ನೊಂದು ಆತಂಕ ಏನಂದ್ರೆ ಸರ್, ದುಬೈ ರೇಟ್ ನಲ್ಲಿ ಈಗ ಒಬ್ರಿಗೆ ಪರಿಹಾರ ಕೊಟ್ರೆ ಅದ ತೀರ್ಪು ಇಟ್ಕೊಂಡು ಬೇರೆದವ್ರು ಕೇಳ್ತಾರೆ. ಒಬ್ಬರಿಗೆ ನೀವು ಒಂದು ತುಪ್ಪ ರೊಟ್ಟಿ ಕೊಟ್ಟು ಬೇರೆದವ್ರಿಗೆ ಕಡಕ್ ರೊಟ್ಟಿ ಕೊಟ್ರೆ ಅವ್ರು ಯಾಕೆ ಕಪ್ಕೊಂಡಿರ್ತಾರೆ ಸರ್?
ಅದು ಡಿ ಸಿ ಅವ್ರಿಲ್ಲ, ಅದಕ್ಕೆ ಈಗಾಗಲೇ ಅವರು ಒಂದು ಕಮಿಟಿ ಮಾಡಿದ್ದಾರೆ, ನೆ- ಚರ್ಚೆ ಮಾಡ್ತಿದ್ದಾರೆ ರೇಟ್ ಬಗ್ಗೆ. ನಾವೇನ್ ಸಂಬಂಧ ಇದೆಯಾ ಈ ರಸ್ತೆಗೆ ದುಡ್ಡು ಕೊಡ್ಲಿಕ್ಕೆ, ಇವೆಲ್ಲ ಚರ್ಚೆ ಮಾಡ್ಲಿಕ್ಕೆ ಡಿ ಸಿ ಅವರು ಎನ್ಕ್ವೈರಿ ಮಾಡ್ತಾರೆ. ಮಾಡಿದ ಮೇಲೆ
ನಿನ್ನೆ ನಿನ್ನೆ ಸುಧೀರ್ ಹತ್ತು ಗಂಟೆ ಹತ್ತು ತಾಸು ಚರ್ಚೆ ಆಯ್ತು ಸರ್. ಎಲ್ಲಿ ಕೂಡ ಹಿಂದಿನ ಅಧಿಕಾರಿಗಳು ಮಾಡಿದ ಲೋಪಗಳ ಬಗ್ಗೆ ಯಾರು ಮಾತಾಡ್ತಾ ಬರೀ ಇಪ್ಪತ್ತು ಕೋಟಿ ಕೊಡ್ಬೇಕು ಅನ್ನೋ ವಿಚಾರ ಮಾತ್ರ ಅಧಿಕಾರಿಗಳ ಮೇಲೆ ಇಡುವಂತ ಪ್ರಯತ್ನ ಸರ್ ಸಾಕು.
ಮಾತಾಡ್ಲೇ ಇಲ್ಲ.
ಇಲ್ಲಿ ಇದ್ದಾಗೂ ಅವರೇ ಇದ್ರ, ಅದನ್ನೇ ಎಲ್ಲ ಇಬ್ರು ಪಾತ್ರಧಾರಿ ಒಬ್ಬರೇ ಇದಾರೆ ಅಂದ್ರೆ ಅದು ಸೇಮ್ ಇಲ್ಲಿ ಅದನ್ನೇ ಹೇಳ್ಬೇಕು, ಇಲ್ಲೂ ಅದನ್ನೇ ಹೇಳ್ತಿದ್ದಾರೆ. ಈಗ ನಾಳೆ ಕೋರ್ಟ್ ಮುಂದೆ ನಾಳೆ ಮುಗಿದ ಮ್ಯಾಗ ಅದಕ್ಕೆ ಲೀಗಲ್ ಆಗಿ ಚರ್ಚೆ
ವಿರೋಧ
ಪಾಲಿಕೆಗೆ ಯಾರ್ದು ಅಭಯನೇ ಇಲ್ಲ ಅಂದಂಗೆ.
ಇಲ್ಲ, ವಿರೋಧ ಪಕ್ಷ ವಿರೋಧ ವಿರೋಧ ಪಕ್ಷನೂ ಕೂಡ ನಿನ್ನೆ ಸೈಲೆಂಟ್ ಆಗಿತ್ತು.
ಬೆಳಗಾವಿ- ಬೆಳಗಾವಿ ಮಹಾನಗರದಲ್ಲಿ-
ಯಾವ ರೀತಿಯಾಗಿ ಅದನ್ನ ವಿರೋಧ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ.
ಏನ್ ಮಾಡ್ಲಿಕ್ಕಾಗಲ್ಲ, ನಾವೇನ್ ಮಾಡ್ಲಿಕ್ಕಾಗಲ್ಲ.
ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ ಅವ್ರ ಜೊತೆ.
ಹನ್ನೆರಡು ಜನ ಹದಿಮೂರು ಜನ ನಾವೇನ್ ಮಾಡ್ಲಿಕ್ಕಾಗಲ್ಲ. ಅವ್ರು ಆಲ್ರೆಡಿ ರೆಡಿಯಾಗಿ ಬಂದು ಕೂತಿದ್ದಾರೆ, ಪಾಸ್ ಮಾಡಿದಾರೆ, ಏನ್ ಮಾಡ್ಲಿಕ್ಕಾಗಲ್ಲ.
ಸರ್, ಬೆಳಗಾವಿ ಮಹಾನಗರದಲ್ಲಿ ಹೆಚ್ಚು ಹೈಯೆಸ್ಟ್ ಆಗಿರುವಂತಹ ಹನುಮಾನ್ ನಗರದಲ್ಲಿ ಇಪ್ಪತ್ತೆರಡು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಬಟ್ ಈಗ ಕೊಟ್ಟಿರುವಂತಹ ಕಾಂಪನ್ಸೇಷನ್ ಮೂವತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಇದೆ ಸರ್.
ನೋಡ್ತಾ ಅದ್ರ ಬಗ್ಗೆ ಅದೇ ಚರ್ಚೆ ಮಾಡ್ತೀವಿ ಸರ್. ಟೈಮ್ ಬೇಕು ಅದಕ್ಕೆ, ಒಂದು ಕಮಿಟಿ ಮಾಡಿ ಚರ್ಚೆ ಮಾಡ್ತೀವಿ.
ಹಾ ಸರ್.
ಯಾಕಂದ್ರೆ ಇನ್ನೂ ಐದಾರು ಇಂಥ ಸ್ಕೇ- ಬೇರೆ ಕೇಸ್ ಇದೆ, ಟಳಕವಾಡಿ ಭಾಗದಲ್ಲಿ ಕೂಡ ಇದೆ.
ಹಾ ಸರ್. ಇದೇ ವಿಚಾರವಾಗಿ ಎಂಟು ವಾರಗಳ ಗಡುವು ಕೊಟ್ಟರು ಕೂಡ ಅಲ್ಲಿ ಇರ್ತಕ್ಕಂಥ ಏನು ಆ, ಯಾರೋ ಒಬ್ಬರು ಕೂಡ ಅದ್ರ ರೆಸ್ಪಾನ್ಸ್ ಮಾಡೋದಿಲ್ಲ, ಕಮಿಷನ್ ರೆಸ್ಪಾನ್ಸ್ ಮಾಡಂಗಿಲ್ಲ.
ಎಲ್ಲ ಇದಾರೆ, ಅವ್ರೇನ್ ಅಲರ್ಟ್ ಇದಾರೆ, ತುಂಬುವಲ್ಲಿ ಅಲರ್ಟ್ ಇದಾರೆ ಅವರು, ಅವ್ರು ಅಲರ್ಟ್ ಇದಾರೆ. ಅಧಿಕಾರಿಗಳ ತುಂಬಬೇಕು, ನಾವು ಉಳಿಬೇಕು.
ಎಲ್ಲ ಲಾ ಆಫೀಸರ್ಸ್.
ಆದ್ರೆ ಕಾರ್ಪೊರೇಷನ್ ಉಳಿಸುವಲ್ಲಿ ಯಾರ್ದು ಅವ್ರ ಗಮನ ಇಲ್ಲ. ಈಗ ಅವ್ರೇನ್ ಅಲರ್ಟ್ ಇದ್ದಾರೆ, ದುಡ್ಡು ತುಂಬಿ ನಾಳೆ ತ- ಇವತ್ತು ಕಳ- ಕಳಿಸ್ತಾರೆ.
ಸರ್, ಈಗ ಡಿ ಸಿ ಅವ್ರ ನೇತೃತ್ವದ ತನಿಖಾ ತಂಡ ರಚನೆ ಮಾಡ್ತಾರೆ ಸರ್.
ನಾವು ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ತಾರೆ. ಈಗಾಗಲೇ ಅವರು ಬಹಳಷ್ಟು ಮಾಹಿತಿ ತರಿಸ್ಕೊಂಡಿದ್ದಾರೆ. ಇವತ್ತು ಊರಲ್ಲಿ ಇಲ್ಲ ಅವರು.
ಸರ್, ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ಬಂದಿದೆ ಇಲ್ಲೋ ಅಂತ ಗೊತ್ತಿಲ್ಲ, ಆದ್ರೆ ಒಂದು ಯಾವುದೇ ಒಂದು ನೀವು ಪಿ ಡಬ್ಲ್ಯೂ ಡಿ ಸಚಿವರಾಗಿರೋದ್ರಿಂದ ಒಂದು ಭೂಮಿಯನ್ನ ಅಕ್ವೈರ್ ಮಾಡಿದ ನಂತರ ಅದ್ರ ಮೇಲೆ ನೀವು ರೋಡ್ ಮಾಡ್ತೀರಿ. ಆದ್ರೆ ಇಲ್ಲಿ ಕಟ್ಟಡ ಕಟ್ಟಿ ಎಲ್ಲಾ ಇದು ಮಾಡಿ ರಸ್ತೆ ಮಾಡಿ ಎಲ್ಲಾ ಮಾಡ್ಕೊಂಡ ನಂತರ ಈಗ ಲ್ಯಾಂಡ್ ಅಕ್ವಿಸಿಷನ್
ಇಲ್ಲ, ಈಗ ನಮ್ಮ ವ್ಯಾಕ್ಸಿನ್ ಡಿಪೋದಲ್ಲಿ ಏನಾಯ್ತು, ಎಲ್ಲ ಕಟ್ಟಿ ಮಾಡಿ ಪರ್ಮಿಷನ್ ತಗೊಂಡು ಕಟ್ಟಿ ಬಿಟ್ಟಾರಲ್ಲ, ಈಗ ಕಟ್ಟಿ ಬಿಟ್ಟು ಎಲ್ಲ ತಂದು ಇಟ್ಬಿಟ್ಟಾರ.
ಸರ್, ಅದಕ್ಕೆ ಹೊಣೆಗಾರ ಹೊಣೆಗಾರರು ಮಾಡುವಂತದ್ದು
ಹೊಣೆಗಾರ ಮಾಡೋದು ಬಹಳ ಕಷ್ಟ ನಮ್ಮ ವ್ಯವಸ್ಥೆಯಲ್ಲಿ.
ಸರ್, ಈಗ ಬೆಳಗಾವಿಯಲ್ಲಿ ಮತ್ತೆ ಮಳೆ ಶುರುವಾಗಿದೆ. ಕೃಷ್ಣಾ ಬೆಲ್ಟ್ ಅಲ್ಲಿ ಸಾಕಷ್ಟು ಈಗ ಮತ್ತೆ ಸೇತುವೆಗಳು ಮುಳುಗಡೆ ಆಗ್ತಾ ಇದಾವೆ. ಇನ್ನೊಂದ್ ಕಡೆ ಮಲಪ್ರಭಾ ನದಿಯಿಂದ ಕೂಡ ಸಾಕಷ್ಟು ನೀರು ಬಿಡ್ತಾ ಇದ್ದಾರೆ. ಮತ್ತೆ ಜನರಲ್ಲಿ ಆತಂಕ.
ಇಲ್ಲ ಇಲ್ಲ, ಅಷ್ಟು ನೀರು ಬರಲ್ಲ, ಬಹಳ ಕಡಿಮೆ ಇದೆ. ಇವತ್ತಿನ ಮಳೆ ಕಡಿಮೆ ಆಗಿದೆ, ಎಲ್ಲ ಕಡೆ ಕಡಿಮೆ ಆಗಿದೆ. ನೀರಂತ ಬಹಳ ಅಪಾಯ ಮಟ್ಟದಲ್ಲಿ ಏನಿಲ್ಲ, ಯಾವುದೇ ನದಿಗಳ ಕಡಿಮೆ.
ಪರಿಹಾರದ ವಿಚಾರಕ್ಕೆ ಇನ್ನೂ ಬರ್ಲಿಲ್ಲ ಅನ್ನುವಂಥದ್ದು ರೈತರು.
ಪರಿಹಾರ ಯಾಕಂದ್ರೆ ಅದು ಮುಳುಗಡೆ ಆಗೋದ್ರಿಂದ ಪರಿಹಾರ ಸರ್ವೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಸರ್, ಈಗ ರೋಣ ಶಾಸಕ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸರ್, ಬಾಂಗ್ಲಾ ಮಾದರಿಯಲ್ಲಿ ಯಾವ ರೀತಿ ಜನ ನುಗ್ಗಿದ್ರು ಅದೇ ರೀತಿ
ಮುಗಿದೋಯ್ತು. ಇಲ್ಲ ಅಂತ ಹೇಳಿದಾರಲ್ಲ, ಮತ್ತೆ ನೀವು ಮುಂದುವರ್ಸ ಇಲ್ಲ ಅಂತ ಹೇಳ್ಯಾರ, ಮುಗಿತು. ನಾವು ಸುವರ್ಣದಲ್ಲಿ ಹೇಳಿದೀವಿ, ಇಲ್ಲ ಅಂದ್ರೆ
ಅಲ್ಲ, ಮತ್ತೆ ಇವತ್ತು ಸರ್.
ಮೊನ್ನೆ ಮಂಗಳೂರಲ್ಲಿ.